ಟೈಮ್ 4 ಗಂಟೆ ಆಗೈತೆ ನೋಡ್ರಿ. Welcome back to Neela Kannada ವ್ಲಾಗ್ಸ್ಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತಾ ಇವತ್ತಿನ ವ್ಲಾಗ್ ಚಾಲೂ ಮಾಡತ್ತ ನೋಡ್ರಿ. ಶುಕ್ರವಾರ ನೋಡ್ರಿ, ಎರಡನೇ ಲಕ್ಷ್ಮೀ ದೇವ್ರ ಪೂಜೆ ನೋಡ್ರಿ. ಶುಕ್ರವಾರ ಸಂಪತ್ ಲಕ್ಷ್ಮೀ ಪೂಜೆ ಎರಡನೇದು ರೀ. ಬೆಳಿಗ್ಗೆ ರೀ 3 ಗಂಟೆಗೆ ಏಳ್ಬೇಕು ಅನ್ಕೊಂಡ್ರು ಆಗಲಿಲ್ಲ ನೋಡ್ರಿ. ರಾತ್ರಿನ ಬರ್ಷನ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿ ಮನ್ಕೊಂಡಿದ್ದೀನಿ ರೀ. ಬರ್ರಿ, ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾನೆ. ರಾತ್ರಿ ವರ್ಷ ಮನ್ಕೊಂಡ್ರು ರೀ, ಒಂದು ಬೆಳಗ್ಗೆ ಎದ್ದು ಸ್ವಲ್ಪ ಒರ್ಸಬೇಕು ನೋಡ್ರಿ, ತಂಗಳದಂತಾರೆ ರೀ. ಸ್ವಲ್ಪ ಬಿಸಿನೀರು ಕಾಸ್ಕೊಳತ್ತೇನೆ ನೋಡ್ರಿ. ಬಿಸಿನೀರು ಕಾಸ್ಕೊಂಡು ಸ್ವಲ್ಪ ಚಹಾ ಮಾಡಿ ಕುಡ್ದು ನೆಕ್ಸ್ಟ್ ಕೆಲಸ ನೋಡ್ರಿ.
ಹೊರಗಿನ ಕತ್ಲಿತ್ತು ನೋಡ್ರಿ, ಸಿಕ್ಕಾಪಟ್ಟೆ ಕತ್ಲಿತ್ತು ನೋಡ್ರಿ. ಬೆಳಿಗ್ಗೆ 4 ಗಂಟೆಗೆ ಇನ್ನು ಯಾರು ಎದ್ದಿರ್ಕಿಲ್ಲ ನೋಡ್ರಿ. ನಾನು ಅಂಗಳ ಬಾಗ್ಲ ಮಾಡ್ಕೊಳತ್ತೀನಿ ನೋಡ್ರಿ. ಪೈಪ್ ಹಚ್ಚೆಲ್ಲ ತೊಳೆಯತ್ತಿದ್ದೀನಿ ರೀ. ಅಂಗಳ ಕಸ ಎಲ್ಲ ಹೊಡ್ಕೊಂಡು ಪೈಪ್ ಹಚ್ಚಿ ತೊಳತ್ತೀನಿ ನೋಡ್ರಿ. ರಂಗೋಲಿ ಹಾಕೀನಿ ನೋಡ್ರಿ. ಸಲ ಪೂಜೆ ಮಾಡ್ಕೊಂಡ್ರಿ. ಅಷ್ಟ್ರೊಳಗೆ ಟೈಮ್ ಆಗಿತ್ತು ನೋಡ್ರಿ. ಸ್ವಲ್ಪ ಚಹಾ ಕುಡಿಯಾಕೈತೀನಿ ನೋಡ್ರಿ. ಚಹಾ ಇಟ್ಟ ರೀ. ಹಾಂ, ಹೊರಗಿನ ಅಂಗಳ ಬಾಗ್ಲ ಮಾಡಕ್ಕೆ ಹೋಗಿದ್ದೀನಿ ರೀ. ಕಸ್ತನ ಚಹಾ ಆಗಿತ್ತು ನೋಡ್ರಿ. ಈಗ ಚಹಾ ಕುಡಿಯಾತೇನೆ ರೀ. ರಾತ್ರಿನ ನೋಡ್ರಿ, ಹಿಂದಿನ ದಿನ ರಾತ್ರಿನ ಸಮಯದು ಎಲ್ಲ ತೊಳೆದು ಇಟ್ಟು ಮಾಡ್ಕೊಂಡಿದ್ದು ರೀ ನಾವು.
ಎಷ್ಟು ಬೆಳಿಗ್ಗೆ ಜಲ್ದಿ ಆದರೂ ಟೈಮ್ ಈಗ 5 ಗಂಟೆ ಆಗೈತೆ ನೋಡ್ರಿ. ಈಗ ನಾನು ಪೂಜೆ ಸ್ಟಾರ್ಟ್ ಮಾಡೇನಿ ಬರ್ರಿ. ಇವತ್ತಿನ ಪೂಜೆ ಹೆಂಗೆ ಹೆಂಗೆ ಆಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತೈತಿ ನೋಡೋಣ ಅಂತಂದು. ರಾತ್ರಿನೂ ಅಷ್ಟೆಲ್ಲ ಮಾಡಿ ಮನ್ಕೊಂಡ್ರು ಲೇಟ್ ಆಯ್ತು ನೋಡ್ರಿ.
ಹೊಳಿ ನೀರು ಅದಾವೆ ನೋಡ್ರಿ ಅನ್ನಂತ್ರಿ ಎಲ್ಲ ತೊಳಿತೇನೆ ರೀ. ಹೊಳಿ ನೀರ್ಕ ಸ್ವಚ್ಛ ಆಕ್ಕಾವ ನೋಡ್ರಿ. ಬೋರ್ ನೀರಲ್ಲೇ ತೊಳೆದ್ರೆ ಕಲಿ ಕುಣ್ತಾವೆ ರೀ. ರಾತ್ರಿನ ಸಮಯ ಅದು ತಿಕ್ಕಿಟ್ಕೊಂಡು ಮನ್ಕೊಂಡೇವ್ರಿ. ಸಿಕ್ಕಾಪಟ್ಟೆ ಸಂಕಟ ಹೊರಗೆ ತಂಡಿ ಐತ್ರಿ, ಒಳಗೆ ಸಂಕಟ ಸಿಕ್ಕಾಪಟ್ಟೆ ಸಂಕಟ ಆಗತೈತಿ ನೋಡ್ರಿ. ಪೂಜೆ ಆಯ್ತು ನೋಡ್ರಿ. 2ನೇ ಶುಕ್ರವಾರ ಲಕ್ಷ್ಮೀ ಪೂಜೆ ನೋಡ್ರಿ. ಪೂಜೆ ಹೆಂಗಾಗೈತೆ ಅಂದು ಕಮೆಂಟ್ ಮಾಡಿ ಹೇಳ್ರಿ. ದೇವ್ರು ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ನೋಡ್ರಿ. ಇನ್ನು ನೋಡ್ರಿ ಎಲ್ಲ ಕೆಲಸ ಪೂಜೆ ಮುಗೀತ್ರಿ. ಇನ್ನು ಯಾರೂ ಎದ್ದಿಲ್ಲ ನೋಡ್ರಿ. ಇನ್ನು ಚಾಲೋ ನೋಡ್ರಿ ಕೆಲಸ. ಪೂಜೆ ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಹ್ಞೂ, ಓಕೆ.
ಸಾನ್ವಿ ಸ್ಕೂಲ್ ಹೊಂಟೇಳಿ ನೋಡ್ರಿ. ಸಾನ್ವಿನ ಕಳ್ಸಾಕ ನಮ್ಮ ಅತ್ತೆ ಹೊಂಟಿದ್ರು ನೋಡ್ರಿ. ಸುಸ್ತಾಗೈತೆ ನಂದಲೇ ಬೆಳಿಗ್ಗೆ ಜಲ್ದಿ ಎದ್ದೀನಿ ನಂದಲೇ ಸ್ವಲ್ಪ ಮಧ್ಯಾಹ್ನ ರೆಸ್ಟ್ ಮಾಡೀನಿ ನೋಡ್ರಿ ನಾನು. ನಮ್ಮ ಸಂಜೆಗೆ ಲಾಗ್ ಚಾಲೂ ಮಾಡೇನಿ ನೋಡ್ರಿ. ಮನ್ಯಾಗ ಏನರ ಹಬ್ಬಗಳು ರೀ, ಪೂಜೆಗಳು ಇತ್ತಂದ್ರೆ ರೀ ಟೈಮ್ ಹೆಂಗೆ ಹೋಗ್ತೈತೆ ಅನ್ನೋದು ಗೊತ್ತಾಗಂಗಿಲ್ಲ ನೋಡ್ರಿ.
ಈಗ ಉಡಿ ತುಂಬಿಸ್ಕೊಳಕ್ಕೆ ಹೊಂಟೇನು ನೋಡ್ರಿ ನಾನು.
ನಾನು ಈಗ ಉಡಿ ತುಂಬಿಸ್ಕೊಂಡು ಬರಾಕೆ ಹೊಂಟಿದ್ದೀನಿ ರೀ. ಈಗ ಉಡಿ ತುಂಬಿಸ್ಕೊಂಡು ಬೈನ್ ನೋಡ್ರಿ ನಾನು. ಒಂದು ತಾಸ್ನ್ಯಾಗ ವಾಪಸ್ ಬಂದು ನೋಡ್ರಿ.
ಉಡಿ ತುಂಬಿಸ್ಕೊಂಡು ಈಗ ಜಸ್ಟ್ ಬಂದು ನೋಡ್ರಿ.
ಸ್ವಲ್ಪ ಹಲ್ಲು ನುಸಾತೈತೆ ರೀ.
ಹಲ್ಲು ಸ್ವಲ್ಪ ನುಸಾತೈತ್ರಿ.
ಸ್ವೀಟ್ ತಿನ್ನಂತಲೇ ನೋಡ್ರಿ, ಸ್ವಲ್ಪ ಉಂಡೆ ತಿನ್ನಂತಲೇ ಹಲ್ಲು ನುಸಾತೈತೆ ರೀ. ಕುಂತಿದ್ದೀನಿ ರೀ.
ಇವತ್ತಿನ ಲಾಗ್ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಬೆಳಿಗ್ಗೆ ರೀ 3, 3:30ಗೆ ಎದ್ದೀನಿ ನೋಡ್ರಿ ನಾನು. ಎದ್ರನು ರೀ ಇವತ್ತಿನ ದಿನ ಹೆಂಗೆ ಹೋತು ಅನ್ನೋದು ಗೊತ್ತಾಗ್ಲಿಲ್ಲ ನೋಡ್ರಿ. ಎಲ್ಲ ಹೆಣ್ಮಕ್ಳಿಗೆ ಹಂಗೆ ನೋಡ್ರಿ, ಹಬ್ಬ ಹುಣ್ಣಿಮೆ ಪೂಜೆಗಳು ಏನರ ಬಂದ್ರೆ ರೀ ಟೈಮ್ ಹೆಂಗೆ ಹೋಗ್ತೈತೆ ಅನ್ನೋದು ಗೊತ್ತಾಗಂಗಿಲ್ಲ ನೋಡ್ರಿ.
ಹೆಣ್ಮಕ್ಳಿಗೆ ನೋಡ್ರಿ ಪೂಜೆಗಳು ಬಂದ್ರೆ ಒಂದು ಕಡೆ ಖುಷಿ ರೀ, ಒಂದು ಕಡೆ ಸಿಕ್ಕಾಪಟ್ಟೆ ಕೆಲಸ. ಟೈಮ್ ಈಗ 9 ಗಂಟೆ ಆಗೈತೆ ನೋಡ್ರಿ. ಮುಂಜಾನೆ ನಾನು ನಾಷ್ಟಾಕ ಅವಲಕ್ಕಿ ಮಾಡೀನಿ ರೀ. ಮಧ್ಯಾಹ್ನ ಊಟಕ್ಕೆ ಚಪಾತಿ ಹೀರಿಕಾಯಿ ಬಾಜಿ ಮಾಡಿದ್ದೀನಿ ನೋಡ್ರಿ. ಅನ್ನ ಸಾರ ಸಬ್ಬಸ್ಗೆ ಪಲ್ಯ ಮಾಡಿದ್ದೀನಿ ರೀ. ಈಗ ನೋಡ್ರಿ ನೈವೇದ್ಯಕ್ಕಾರ ಸಿರಾ ಮಾಡಿದೇನೆ ರೀ. ಮತ್ತು ಈಗ ಬ್ಯಾಳೆ ಸಾರು ರೀ, ಮತ್ತು ಚಪಾತಿ ಇನ್ನೊಂದು ನಾಲ್ಕು ಮಾಡತ್ತೇನೆ ನೋಡ್ರಿ. ಇಲ್ಲೇ ಬ್ಯಾಳೆ ಸಾರು ಆಗೈತೆ ನೋಡ್ರಿ, ಅಂದ್ರೆ ಡಾಲ್ ಗೀತೆ ಮಾಡಿದ್ದೇನೆ ರೀ. ಇಲ್ಲ ಮುಂಜಾನೆ ಸ್ವಲ್ಪ ಹೀರಿಕಾಯಿ ಐತ್ರಿ, ಇಲ್ಲೇ ಸಿರಾ ಐತೆ ನೋಡ್ರಿ. ಇಷ್ಟು ಹಿಟ್ಟು ಐತ್ರಿ, ಇದನ್ನ ಚಪಾತಿ ಮಾಡತ್ತೇನೆ ನೋಡ್ರಿ.